ರಾಮಮಂದಿರ ನಿರ್ಮಾಣಕ್ಕೆ ಕಾಂಗ್ರೆಸ್ ಯಾವತ್ತೂ ವಿರೋಧ ವ್ಯಕ್ತಪಡಿಸಿಲ್ಲ. ಅಲ್ಲಿ ಹಿಂದೂಗಳಿಗೆ ಪೂಜೆಗೆ ಅವಕಾಶ ಕಲ್ಪಿಸಿಕೊಟ್ಟಿರುವುದೇ ಮಾಜಿ ಪ್ರಧಾನಿಗಳಾದ ನೆಹರು ಹಾಗೂ ರಾಜೀವ್ ಗಾಂಧಿ. ಆದರೆ ಶ್ರೀರಾಮ ಪ್ರಾಣ ಪ್ರತಿಷ್ಠೆಯನ್ನು ರಾಜಕೀಯವಾಗಿ ಬಳಸಿಕೊಳ್ಳುತ್ತಿರುವ ಬಿಜೆಪಿಯ ನಡೆಯ ಬಗ್ಗೆ ನಮ್ಮ ವಿರೋಧವಿದೆ. ಮಂತ್ರಾಕ್ಷತೆ ಹೆಸರಿನಲ್ಲಿ ಜನತೆಯನ್ನು ಮರಳು ಮಾಡುವ ಹಾಗೂ ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ತಂತ್ರಿಗಳನ್ನು ಬದಿಗಿಟ್ಟು ರಾಜಕಾರಣಿಗಳು ಗರ್ಭಗುಡಿ ಪ್ರವೇಶಿಸುವ ಮೂಲಕ ಹಿಂದೂ ಸಂಪ್ರದಾಯಕ್ಕೆ ಅಪಚಾರ ಮಾಡುವ ಕೃತ್ಯದ ಬಗ್ಗೆ ನಮ್ಮ ವಿರೋಧವಿದೆ ಎಂದು ಕೆಪಿಸಿಸಿ ವಕ್ತಾರ ಅಮಲ ರಾಮಚಂದ್ರ ಹೇಳಿದರು. ಶುಕ್ರವಾರ ಪುತ್ತೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮಂತ್ರಾಕ್ಷತೆ ಎಂಬುದು ಪ್ರಾಣ ಪ್ರತಿಷ್ಠೆಯಾದ ಬಳಿಕ ಪೂಜಾ ಕಾರ್ಯಗಳು ನಡೆದ ಬಳಿಕ ನೀಡುವುದು ಕ್ರಮ. ಆದರೆ ಯಾವ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯದೆ ಈ ಮಂತ್ರಾಕ್ಷತೆ ಎಲ್ಲಿಂದ ಬಂತು? ಇದು ಪಕ್ಕಾ ರಾಜಕೀಯ. ಪೂಜಾ ಕಾರ್ಯಕ್ರಮ ನಡೆದ ಬಳಿಕ ಸಿಗಬೇಕಾದ ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ಹಂಚುವ ಮೂಲಕ ಈ ಮಂತ್ರಾಕ್ಷತೆಯ ಮಹತ್ವವನ್ನು ಹಾಳು ಮಾಡಿದ ಕೀರ್ತಿ ಬಿಜೆಪಿ ಮತ್ತು ಸಂಘ ಪರಿವಾರಕ್ಕೆ ಸಂದಾಯವಾಗಿದೆ. ಪುತ್ತೂರಿನ ಮೂಡೂರಿನಲ್ಲಿ ಜಾಗದ ವಿವಾದದ ಹಲ್ಲೆಯನ್ನು ಮಂತ್ರಾಕ್ಷತೆ ಹಂಚುವ ವಿಚಾರದಲ್ಲಿ ನಡೆದಿದೆ ಎಂದು ತಿರುಚಿದ ಮಾಜಿ ಶಾಸಕ ಸಂಜೀವ ಮಠಂದೂರು ಅವರೇ ಮಂತ್ರಾಕ್ಷತೆ ರಾಜಕೀಯ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಪುತ್ತೂರಿನ ಬಿಜೆಪಿಯ ಬಣಗಳ ಒಂದಾದರೆ ನಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರುವುದು ಎಂಬ ಭಯದಿಂದ ಈ ಮಂತ್ರಾಕ್ಷತೆ ವಿಚಾರವನ್ನು ಮಾಜಿ ಶಾಸಕರು ಎಳೆದು ತಂದಿದ್ದಾರೆ ಎಂದು ಅವರು ಆರೋಪಿಸಿದರು. ದೇವಮಂದಿರಗಳಲ್ಲಿ ವಿಗ್ರಹಗಳಿಗೆ ಪ್ರಾಣ ಪ್ರತಿಷ್ಠೆ ನೀಡುವುದು ತಂತ್ರಿಗಳ ಕೆಲಸ. ಆದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠೆಯ ಸಂದರ್ಭ ಗರ್ಭಗುಡಿಗೆ ಹೋಗುವುದು ಪ್ರಧಾನಿ ಮೋದಿ, ಯೋಗಿ, ಮೋಹನ್ ಭಗವತ್, ಆನಂದಿಬೆನ್ ಮತ್ತು ಅರ್ಚಕ. ರಾಷ್ಟ್ರದ ಪ್ರಥಮ ಪ್ರಜೆಯಾದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಗರ್ಭಗುಡಿಗೆ ಹೋಗಲು ಅವಕಾಶ ಇಲ್ಲ. ಅಪೂರ್ಣವಾದ ದೇವಮಂದಿರದಲ್ಲಿ ವಿಗ್ರಹ ಪ್ರತಿಷ್ಠೆ ಮಾಡುವ ಯಾವ ಇತಿಹಾಸ ಉದಾಹರಣೆ ಭಾರತದಲ್ಲಿ ನಡೆದಿಲ್ಲ. ಸೋಮನಾಥ ದೇವಾಲಯದಲ್ಲಿ ನೆಹರು ಪ್ರಧಾನಿಯಾಗಿದ್ದಾಗ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ನಡೆದಿತ್ತು. ಆದರೆ ಗರ್ಭಗುಡಿಗೆ ನೆಹರು ಹೋಗಿಲ್ಲ. ಹಾಗಾಗಿ ಇದೊಂದು ಕೀಳು ಮಟ್ಟದ ರಾಜಕೀಯ, ಹಿಂದೂ ಸಂಸ್ಕೃತಿಯನ್ನು ಅವಹೇಳನ ಮಾಡುವ ಕೃತ್ಯ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ರಾಮಮಂದಿರ ಪೂರ್ಣಗೊಂಡ ನಂತರ ಪ್ರಾಣ ಪ್ರತಿಷ್ಠೆ ಮಾಡಬಹುದಿತ್ತು. ಯಾಕೆ ಈ ತುರಾತುರಿ ಎಂದು ಪ್ರಶ್ನಿಸಿದ ಅವರು, ಅಭಿವೃದ್ಧಿ ಮಾಡದ ಸಮಸ್ಯೆಗಳನ್ನು ಮರೆಮಾಚುವ ದೃಷ್ಟಿಯಿಂದ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ರಾಮನ ಹೆಸರಿನಲ್ಲಿ ಮತಗಳಿಸುವ ಏಕೈಕ ಅಜೆಂಡಾ ಜ ಬಿಜೆಪಿಯದ್ದಾಗಿದೆ. ಇದರಿಂದ ನಿಜವಾದ ಹಿಂದೂ ವಿರೋಧಿಗಳು ಯಾರು ಎಂಬುದು ಸ್ಪಷ್ಟವಾಗುತ್ತದೆ ಎಂದು ಅವರು ಹೇಳಿದರು.
ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಅಲ್ಲಿ ವಿವಾದ ಆರಂಭ ಆಗಿದೆ. ಅಲ್ಲಿಯ ಸ್ಥಳೀಯ ಜನ ಈ ವಿವಾದಿತ ಕಟ್ಟಡದಲ್ಲಿ ನಮಗೆ ದೇವಸ್ಥಾನವನ್ನು ಅಲ್ಲಿ ಆಗಬೇಕು ಅಂತೇಳಿ ಒಂದು ಅಲ್ಲಿ ಒಂದು ವಿವಾದ ಉಂಟಾಗ್ತದೆ. ಇದು ಹಿಸ್ಟ್ರಿಯಲ್ಲಿದೆ. ಆಮೇಲೆ ಅದರ ನಂತರ ಬಹಳಷ್ಟು ಸಮಯದ ನಂತರ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಹಿಂದೂ ಮಹಾಸಭಾ ಮತ್ತು ಅಕಾಲಿ ಭಾರತೀಯ ರಾಮಾಯಣ ಮಹಾಸಭಾ ಅನ್ನುವಂಥ ಎರಡು ಸಂಘಟನೆಗಳು ಅಲ್ಲಿ ಕ್ಲೇಮ್ ಮಾಡಲಿಕ್ಕೆ ಹೋಗ್ತಾರೆ. ನಮಗೆ ರಾಮ ಇಲ್ಲಿ ಒಂದು ಮಂದಿರ ಕಟ್ಟಬೇಕು, ಇಲ್ಲಿರುವ ಜಾಗ ಇಲ್ಲಿ ನಮಗೆ ಜಾಗ ಕೊಡಬೇಕು ಅಂತ ಕ್ಲೇಮ್ ಮಾಡ್ತಾರೆ. ಆಗ ನೆಹರು ಅವರು ಅಲ್ಲಿ ಭಾರತದ ಪ್ರಧಾನಮಂತ್ರಿಗಳಾಗ್ತಾರೆ ಆಗಿರ್ತಾರೆ.
ನೆಹರು ಅವರು ಆ ಜಾಗವನ್ನು ಸರ್ಕಾರದ ಸ್ವಾಧೀನಕ್ಕೆ ತಗೊಂಡು ಅಲ್ಲಿ ಪೂಜೆ ಮಾಡುವುದಕ್ಕೆ ಹಿಂದೂಗಳಿಗೆ ಅವಕಾಶವನ್ನು ಕೊಡ್ತಾರೆ. ಆಗ ಉತ್ತರ ಪ್ರದೇಶದ ಸುನ್ನಿ ವಕ್ಫ್ ಬೋರ್ಡ್ ಅದು ಕೋರ್ಟಿಗೆ ಹೋಗ್ತದೆ. ಅದರ ಜೊತೆಗೆ ಅಕಾಲಿ ಭಾರತೀಯ ರಾಮಾಯಣ ಮಹಾಸಭಾ ಕೂಡ ಅದರ ವಿರುದ್ಧ ಕೋರ್ಟಲ್ಲಿ ಫೈಟ್ ಮಾಡ್ತದೆ. ಅದೇ ಮತ್ತೆ ಬೆಳೀತಾ ಬರ್ತದೆ. ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಯಾವಾಗ ವಿಶ್ವ ಹಿಂದೂ ಪರಿಷತ್ತು ಸ್ಥಾಪನೆ ಆಯಿತೋ ಆಗ ಇದನ್ನೊಂದು ಆಂದೋಲನವಾಗಿ ವಿಶ್ವ ಹಿಂದೂ ಪರಿಷತ್ತಿನವರು ತಗೊಳ್ತಾರೆ. ಯಾವತ್ತೂ ಕಾಂಗ್ರೆಸ್ ತನ್ನ ಇತಿಹಾಸದಲ್ಲಿ ಯಾವತ್ತೂ ರಾಮ ಮಂದಿರಕ್ಕೆ ವಿರೋಧವನ್ನು ಮಾಡಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ರಾಜೀವ್ ಗಾಂಧಿಯವರು ಆ ಪ್ರದೇಶದ ಅವರ ಅವರು ಪ್ರಧಾನಿಯಾಗಿದ್ದಾಗ ಅಲ್ಲಿ ಅಲ್ಲಿ ಹಾಕಿದಂಥ ಬೀಗವನ್ನು ತೆರೆದು ಅಲ್ಲಿ ಪೂಜೆಗೆ ಮತ್ತೊಮ್ಮೆ ಅವಕಾಶವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಅಲ್ಲಿ ಶಿಲಾನ್ಯಾಸ ಮಾಡಲಿಕ್ಕೆ ರಾಜೀವ್ ಗಾಂಧಿಯವರು ಅವಕಾಶವನ್ನು ಕೊಡ್ತಾರೆ. ಆದರೆ ಯಾವಾಗ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತನೇ ಇಸ್ವಿಯಲ್ಲಿ ಮಂಡಲ ಆಯೋಗದ ವರದಿಯನ್ನು ವಿ ಪಿ ಸಿಂಗ್ ಅವರು ಮಂಡನೆಯನ್ನು ಮಾಡ್ತಾರೋ ಆಗ ತಮ್ಮ ಅಸ್ತಿತ್ವಕ್ಕೆ ಪೆಟ್ಟು ಬೀಳ್ತದೆ ಅಂತೇಳಿ ಅಡ್ವಾಣಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ರಾಮ ರಥಯಾತ್ರೆಯನ್ನು ಮಾಡ್ತಾರೆ. ಮಸೀದಿ ಧ್ವಂಸ ಆಗ್ತದೆ. ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಮಸೀದಿ ಧ್ವಂಸ ಆಗ್ತದೆ. ಈ ಎಲ್ಲ ಪ್ರಕರಣಗಳಲ್ಲಿ ಅಡ್ವಾಣಿಯವರ ರಥಯಾತ್ರೆ, ಈ ಸಂದರ್ಭದಲ್ಲಿ ಉಂಟಾದ ಗಲಾಟೆ, ಆಗ ಉಂಟಾದಂತಹ ಕೋಮು ಗಲಭೆಗಳು, ಅದರ ನಂತರ ಮಂದಿರ ಏನು ಧ್ವಂಸ ಆಯಿತು, ಇದು ಮಸೀದಿ ಏನು ಧ್ವಂಸ ಆಯಿತು, ಅದರ ನಂತರ ಇಡೀ ದೇಶದಲ್ಲಿ ಆದಂತಹ ಗಲಭೆಗಳಲ್ಲಿ ಎರಡು ಸಾವಿರಕ್ಕೂ ಮಿಕ್ಕಿ ಜನ ಪ್ರಾಣವನ್ನು ತೆರ್ತಾರೆ. ಕಾಂಗ್ರೆಸ್ ಪಕ್ಷ ಪ್ರತಿಪಾದನೆ ಮಾಡ್ತಾ ಬಂದದ್ದು ಏನು ಅಂತ ಹೇಳಿದರೆ, ಸಂಘರ್ಷದಿಂದ ಇಲ್ಲಿ ಮಂದಿರ ಆಗಬಾರದು, ಇದು ಪ್ರೀತಿಯ ಮಂದಿರ ಆಗಬೇಕು. ಕಾಂಗ್ರೆಸ್ ಪಕ್ಷದ ನಿಲುವು ಏನಿತ್ತು ಅಂತ ಹೇಳಿದರೆ, ಇದು ಸಂಧಾನ ಅಥವಾ ನ್ಯಾಯಾಲಯದ ಮುಖಾಂತರವೇ ಇಲ್ಲಿ ದೇವಾಲಯ ಆಗಬೇಕು. ಹಿಂಸಾಚಾರದಿಂದ, ಕೋಮು ವೈಷಮ್ಯದಿಂದ ಜನ ಸಾಯುವುದಕ್ಕೆ ಕಾರಣವಾಗಿ ಇಲ್ಲಿ ದೇವಾಲಯ ಆ ಆಗುವ ಈ ಪ್ರಕ್ರಿಯೆಗೆ, ಈ ಗಲಾಟೆಗೆ ನಮ್ಮ ವಿರೋಧ ಇದೆ ಅನ್ನುವುದನ್ನು ನಾವು ಯಾವತ್ತೂ ಸ್ಥಾಪನೆ ಮಾಡ್ತಲೇ ಬಂದಿದ್ದೇವೆ. ಇನ್ನು ಮುಂದಕ್ಕೂ ಅದನ್ನೇ ನಾವು ಸ್ಥಾಪನೆ ಮಾಡ್ತೇವೆ. ಆದರೆ ಸಂಧಾನದಿಂದ ಅಥವಾ ನ್ಯಾಯಾಲಯದ ಆದೇಶದ ಮೂಲಕ ರಾಮ ಮಂದಿರ ಆಗಬೇಕು ಅನ್ನುವುದೇ ಕಾಂಗ್ರೆಸ್ಸಿನ ನಿಲುವಾಗಿತ್ತು. ಈಗ ನ್ಯಾಯಾಲಯದ ಆದೇಶದಂತೆಯೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಅಯೋಧ್ಯೆಯಲ್ಲಿ ಇವತ್ತು ರಾಮ ಮಂದಿರ ನಿರ್ಮಾಣ ಆಗುವುದಿದ್ದರೆ ಅದರ ಹಿಂದೆ ಇರುವಂತಹ ಒಂದು ಶಕ್ತಿ ಅದು ನ್ಯಾಯಾಲಯ ನ್ಯಾಯಾಲಯ. ಅದರ ಸಂಪೂರ್ಣ ಕೀರ್ತಿ ಅದು ನ್ಯಾಯಾಲಯಕ್ಕೆ ಹೊರ ಹೋಗಬೇಕಲ್ಲದೆ ಆಡಳಿತ ಮಾಡುತ್ತಿರುವ ಯಾವುದೇ ಪಕ್ಷಕ್ಕಾಗಲಿ, ವಿರೋಧ ಪಕ್ಷಕ್ಕಾಗಲಿ, ಯಾವುದೇ ಸಂಘ ಸಂಸ್ಥೆಗಳಿಗಾಗಲಿ ಯಾರಿಗೂ ಇಲ್ಲ.
ಅದರ ಸಂಪೂರ್ಣ ಕೀರ್ತಿ ನ್ಯಾಯಾಲಯಕ್ಕೆ ಸಲ್ತದೆ ಮತ್ತು ಅದನ್ನು ಸ್ಥಾಪಿಸುತ್ತಾ ಬಂದಂತಹ, ಈ ವಾದವನ್ನು ಸ್ಥಾಪಿಸುತ್ತಾ ಬಂದಂತಹ ಕಾಂಗ್ರೆಸ್ ಪಕ್ಷಕ್ಕೆ ಅದರ ಕೀರ್ತಿ ಹೋಗ್ತದೆ. ಆದ್ದರಿಂದ ಬಿ ಜೆ ಪಿಯವರು ಇನ್ನಾದರೂ ಈ ಎಲ್ಲ ಹಿಂದೂ ವಿರೋಧಿ, ದೇಶ ವಿರೋಧಿ, ಜನವಿರೋಧಿ ಚಟುವಟಿಕೆಗಳನ್ನು ನಿಲ್ಲಿಸಿ ದೇಶಕ್ಕೆ, ಜನರಿಗೆ, ಹಿಂದೂ ಧರ್ಮಕ್ಕೆ ಒಳ್ಳೆಯದಾಗುವಂಥ ಕೆಲಸದಲ್ಲಿ ಅವರು ನಿರತರಾಗಬೇಕು ಅಂತ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತೇನೆ ಅವರಿಗೆ. ಧನ್ಯವಾದ.